ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 ಆರಂಭಕ್ಕೂ ಮೊದಲು ದೊಡ್ಡ ಮಟ್ಟದಲ್ಲಿ ಹೈಪ್ ಕ್ರಿಯೇಟ್ ಮಾಡಿತ್ತು. ಈ ಬಾರಿ ಎಲ್ಲ ರೆಕಾರ್ಡುಗಳನ್ನ ಬ್ರೇಕ್ ಮಾಡುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಜನ ನಿರೀಕ್ಷೆ ಇಟ್ಕೊಂಡಂತೆ ಈ ಬಾರಿ ಬಿಗ್ ಬಾಸ್ ಸಹ ಶುರುವಾಗಿತ್ತು. ಆದ್ರೆ ಯಾವಾಗ ಜಗದೀಶ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು, ಅಲ್ಲಿಗೆ ಬಿಗ್ ಬಾಸ್ ಆಟದ ಕ್ರೇಜೇ ಕಮ್ಮಿ ಆಯ್ತು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಓಡಾಡ್ತಿರೋ ಹೆಸರುಗಳು ಎರಡೇ, ಒಂದು ತ್ರಿವಿಕ್ರಮ್, ಮತ್ತೊಂದು ಮಂಜು. ಇವರಿಬ್ಬರಲ್ಲೂ ತ್ರಿವಿಕ್ರಮ್ ಬಗ್ಗೆ ಜನರಿಗೆ ಒಂದೊಳ್ಳೆ ಒಲವು ಮೂಡಿದೆ. ಬಿಗ್ ಬಾಸ್ ಗೆಲ್ಲೋದಕ್ಕೆ ಸರಿಯಾದ ವ್ಯಕ್ತಿ ಅಂತಾನೆ ಎಲ್ಲರೂ ಕೊಂಡಾಡ್ತಿದ್ದಾರೆ. ಯಾಕಂದ್ರೆ ಎಲ್ಲೂ ಮೋಸದ ಗೇಮ್ ಆಡಲ್ಲ, ಕುತಂತ್ರಿ ಬುದ್ಧಿ ಇಲ್ಲ, ಇನ್ನೊಬ್ಬರನ್ನ ತುಳಿಬೇಕು ಅಂತಿಲ್ಲ, ಗುಂಪು ಕಟ್ಕೊಂಡು ಆಟ ಆಡ್ತಿಲ್ಲ. ಮೊನ್ನೆ ಮೊನ್ನೆ ಮಂಜು ಮತ್ತು ಗೌತಮಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಕ್ಯಾಪ್ಟನ್ಸಿ ಆಟ ಆಡಿದ್ರು ಅನ್ನೋದು ಬಿಟ್ರೆ ಬೇರೆ ಯಾವುದೇ ರೀತಿಯಲ್ಲೂ ಇವರ ಬಗ್ಗೆ ನೆಗೆಟಿವ್ ಒಪಿನಿಯನ್ ಇಲ್ಲ. ದಿನೇ ದಿನೇ ತ್ರಿವಿಕ್ರಮ್ ಫ್ಯಾನ್ ಫಾಲೋವರ್ಸ್ ಹೆಚ್ಚಾಗ್ತಿದ್ದಾರೆ. ಹೀಗೆ ಬಿಗ್ ಬಾಸ್ ನಲ್ಲಿ ಒಂದೊಳ್ಳೆ ಹೆಸರು ಮಾಡಿರೋ ತ್ರಿವಿಕ್ರಮ್ ಅವರ ಹಿನ್ನೆಲೆ ಹೇಳ್ತಾ ಹೋದ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾನೇ ಬಡ ಕುಟುಂಬದಲ್ಲಿ ಬೆಳೆದು ಬಂದ ಹುಡುಗ ಇವರು. ಅಪ್ಪ ಲಾರಿ ಡ್ರೈವರ್, ಅಮ್ಮ ಮನೆ ಕೆಲಸ ಮಾಡ್ತಾರೆ. ಜೀವನದಲ್ಲಿ ಅಂದ್ಕೊಂಡಿದ್ದೆಲ್ಲ ಸಿಕ್ಕಿದ್ದು ತುಂಬಾ ಕಮ್ಮಿ. ಅದ್ರಲ್ಲೂ ಆಟ ಆಡ್ಕೊಂಡು ಇರಬೇಕಿದ್ದ ವಯಸ್ಸಲ್ಲೇ ದೇವ್ರು ಮೋಸ ಮಾಡ್ದ. ಇನ್ನೇನು ಎಡಗೈ ಕತ್ತರಿಸಬೇಕು ಅನ್ನೋ ಹಂತಕ್ಕೆ ಹೋಗಿ ಬದುಕಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ತ್ರಿವಿಕ್ರಮ್ ಹುಟ್ಟಿ ಬೆಳೆದಿದ್ದೆಲ್ಲ ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ. ಅಪ್ಪ ಲಾರಿ ಡ್ರೈವರ್, ಅಮ್ಮ ಮನೆಯಲ್ಲೇ ಕೆಲಸ. ಅಪ್ಪ ಹೊರಗೆ ಹೋಗಿ ದುಡಿದು ಬಂದ್ರೆ ಮಾತ್ರ ಮನೆ ಒಲೆ ಉರಿಯೋದು. ತ್ರಿವಿಕ್ರಮ್ ತಂದೆ ಡ್ರೈವಿಂಗ್ ಮಾಡ್ತಾ ಇದ್ದ ಟೈಮ್ನಲ್ಲಿ ತುಂಬಾನೇ ಕಷ್ಟ. ಯಾಕಂದ್ರೆ ಲಾರಿಗಳು ಇದ್ದಿದ್ದು ಕಮ್ಮಿ. ಒಂದ್ ಕಡೆ ಕೆಲಸ ಬಿಟ್ರೆ ಮತ್ತೊಂದ್ ಕಡೆ ಕೆಲಸ ಸಿಗ್ತಿರ್ಲಿಲ್ಲ. ಹೀಗಾಗಿ ಕೊಟ್ಟಷ್ಟು ಸಂಬಳಕ್ಕೆ ಕೆಲಸ ಮಾಡಬೇಕಿತ್ತು. ಇದು ತ್ರಿವಿಕ್ರಮ್ ತಂದೆಗೆ ಅನಿವಾರ್ಯ ಕೂಡ ಆಗಿತ್ತು. ಯಾಕಂದ್ರೆ ಲಾರಿ ಡ್ರೈವಿಂಗ್ ಬಿಟ್ರೆ ಬೇರೆ ಯಾವುದೇ ಕೆಲಸ ಅವರಿಗೆ ಗೊತ್ತಿರ್ಲಿಲ್ಲ. ಓದು ಬರಹ ಅನ್ನೋದು ಇರ್ಲಿಲ್ಲ. ಮೊದಲೇ ಕಿತ್ತು ತಿನ್ನೋ ಬಡತನ, ಬದುಕೋದಕ್ಕೆ ಒಂದ್ ದಾರಿ ಬೇಕಿತ್ತು. ಹೀಗಾಗಿ ಲಾರಿ ಡ್ರೈವಿಂಗ್ ಅನ್ನೇ ಆಯ್ಕೆ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಚಿಕ್ಕವರಿದ್ದಾಗ ಅದೆಷ್ಟೋ ದಿನ ಉಪವಾಸ ಕಳೆದಿದ್ದೂ ಇದೆ. ಅಪ್ಪ ಅಮ್ಮನಿಗೆ ಮಗ ಅಂದ್ರೆ ಜೀವ. ಇರೋ ಒಬ್ಬ ಮಗನನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಚೆನ್ನಾಗಿ ಓದಿಸ್ಬೇಕು ಅನ್ನೋ ಆಸೆ. ತಮಗೆ ಎಷ್ಟೇ ಕಷ್ಟ ಬಂದ್ರೂ ಮಗನಿಗೆ ಒಂದೇ ಒಂಚೂರು ಕಷ್ಟ ಗೊತ್ತಾಗಬಾರ್ದು ಅಂತ ಬದುಕಿದವರು ತ್ರಿವಿಕ್ರಮ್ ತಂದೆ. ಆದ್ರೆ ನಾವು ನೀವು ಅಂದ್ಕೊಂಡಂತೆ ಜೀವನ ಇರುತ್ತಾ ಹೇಳಿ? ಕಷ್ಟ ಕೊಡಬೇಡಪ್ಪ ಅಂತ ಬೇಡ್ಕೊಂಡವರಿಗೆ ಆ ಭಗವಂತ ಜಾಸ್ತಿ ಕಷ್ಟ ಕೊಡೋದು. ದೂರದ ಕಡೆ ನದಿ ಹರಿದಂತೆ ಬಿದ್ದ ಕಡೆ ಲಕ್ಷ್ಮಿ ಇರೋದು. ಇದೇ ರೀತಿ ಕಷ್ಟ ಇದ್ದ ಕಡೆನೇ ಕಷ್ಟ ಬರೋದು ಬಿಡಿ. ಆತ್ಮೀಯರೇ, ತ್ರಿವಿಕ್ರಮ್ ಚಿಕ್ಕವರಾಗಿದ್ದಾಗ ಸಿಕ್ಕಾಪಟ್ಟೆ ತುಂಟ, ಯಾರ ಮಾತನ್ನೂ ಕೇಳ್ತಿರ್ಲಿಲ್ಲ. ಒಮ್ಮೆ ಅಟ್ಟದ ಮೇಲಿಂದ ಮೊಟ್ಟೆ ತೆಗೆಯೋದಕ್ಕೆ ಅಂತ ಹೋಗಿ ಕೈ ಮುರ್ಕೊಂಡಿದ್ರು. ಅವತ್ತು ಇವರಿದ್ದ ಪರಿಸ್ಥಿತಿ ನೋಡಿದ್ರೆ ಕೈಯನ್ನೇ ಕಟ್ಟು ಮಾಡಬೇಕು ಅಂದಿದ್ರಂತೆ ಡಾಕ್ಟರ್. ಆದ್ರೆ ದೇವ್ರು ದೊಡ್ಡವನು, ಎಲ್ಲ ಸರಿಯಾಯ್ತು. ಆತ್ಮೀಯರೇ, ತ್ರಿವಿಕ್ರಮ್ ಶಿಕ್ಷಣ ಮುಗಿಸಿದೆಲ್ಲ ತುಮಕೂರಲ್ಲೇ. ಡಿಗ್ರಿವರೆಗೂ ತುಮಕೂರಲ್ಲೇ ಓದಿದ ತ್ರಿವಿಕ್ರಮ್ಗೆ ಕ್ರಿಕೆಟ್ ಅಂದ್ರೆ ಜೀವ.
ಕ್ರಿಕೆಟ್ನಲ್ಲೇ ಏನಾದರೂ ಒಂದು ಸಾಧಿಸಬೇಕು ಅಂತ ಕನಸು ಕಂಡಿರ್ತಾರೆ. ಆದ್ರೆ ಕ್ರಿಕೆಟ್ನ ನಂಬ್ಕೊಂಡು ಹೋದ್ರೆ ಹೊಟ್ಟೆ ತುಂಬಲ್ಲ ಅನ್ನೋದು ಗೊತ್ತಾಗುತ್ತೆ. ಮುಂದಕ್ಕೆ ಓದೋಣ ಅಂದ್ರೆ ಲಕ್ಷ ಲಕ್ಷ ಫೀಸ್ ಕಟ್ಟಬೇಕು. ಮನೆಯಲ್ಲಿ ಅಷ್ಟೊಂದು ಅನುಕೂಲಸ್ಥರೇನಲ್ಲ. ಹೀಗಾಗಿ MBA ಪದವಿಯನ್ನ ಕರೆಸ್ಪಾಂಡೆಂಟ್ನಲ್ಲಿ ಮುಗಿಸ್ತಾರೆ. MBA ಆದ್ಮೇಲೆ 2-3 ತಿಂಗಳು ಒಂದು ಕಂಪನಿಯಲ್ಲಿ ಕೆಲಸ ಸಹ ಮಾಡ್ತಾರೆ. ಆದ್ರೆ ಅದ್ಯಾಕೋ ತ್ರಿವಿಕ್ರಮ್ಗೆ ಕ್ರಿಕೆಟ್ ಮೇಲಿದ್ದ ಆಸೆ ಕಮ್ಮಿ ಆಗೋದೇ ಇಲ್ಲ. ಹೀಗಾಗಿ ಕೆಲಸ ಬಿಟ್ಟು ಕ್ರಿಕೆಟ್ಗೆ ಸೇರ್ಕೊಳ್ತಾರೆ. ಬೆಂಗಳೂರಿನ ಒಂದಿಷ್ಟು ಕ್ಲಬ್ ಟೀಮ್ ಜೊತೆ ಆಟ ಆಡೋದಕ್ಕೆ ಶುರು ಮಾಡ್ತಾರೆ. ಸುಮಾರು 8.5 ವರ್ಷಗಳ ಕಾಲ ಕ್ರಿಕೆಟ್ ಆಡ್ತಾರೆ. ಆದ್ರೆ ಭಗವಂತ ಇಲ್ಲೂ ಮೋಸ ಮಾಡಿಬಿಟ್ಟ. ಕ್ರಿಕೆಟ್ ಆಡುವಾಗ ತ್ರಿವಿಕ್ರಮ್ ಅವರ ಕಾಲಿಗೆ ಬಲವಾದ ಪೆಟ್ಟು ಬೀಳುತ್ತೆ. ಇಂಜುರಿ ಆಗಿದ್ರಿಂದ ಸದ್ಯಕ್ಕೆ ಕ್ರಿಕೆಟ್ ಆಡಬಾರದು ಅಂತ ಡಾಕ್ಟರ್ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ. ಅಲ್ಲಿಗೆ ತ್ರಿವಿಕ್ರಮ್ ಕನಸು ನುಚ್ಚು ನೂರಾಗುತ್ತೆ. ಆತ್ಮೀಯರೇ, ಕ್ರಿಕೆಟ್ ಬಿಟ್ಟು ತ್ರಿವಿಕ್ರಮ್ಗೆ ಬೇರೇನೂ ಗೊತ್ತಿರಲಿಲ್ಲ. ಏನ್ ಮಾಡೋದು ಅಂತ ಯೋಚನೆಯೂ ಇರಲಿಲ್ಲ. ಇಂಥ ಟೈಮ್ನಲ್ಲೇ ಜಿಮ್ ಟ್ರೈನರ್ ಆಗಬೇಕು ಅನ್ನೋ ಕನಸು ಹುಟ್ಕೊಳ್ಳುತ್ತೆ. ಕೊನೆಗೆ ತಾವಂದ್ಕೊಂಡಂತೆ ಜಿಮ್ ಟ್ರೈನರ್ ಸಹ ಆಗ್ತಾರೆ. ಆದ್ರೆ ಕಾಮನ್ ಜಿಮ್ ಟ್ರೈನರ್ ಅಲ್ಲ, ಸೆಲೆಬ್ರಿಟಿ ಜಿಮ್ ಟ್ರೈನರ್. ಯಾವಾಗ ಸೆಲೆಬ್ರಿಟಿ ಜಿಮ್ ಟ್ರೈನರ್ ಆದ್ರೋ ಒಂದಿಷ್ಟು ಸೆಲೆಬ್ರಿಟಿಗಳ ಪರಿಚಯ ಆಗೋದಕ್ಕೆ ಶುರುವಾಗುತ್ತೆ. ಇಲ್ಲಿಂದ ಬಣ್ಣದ ಲೋಕದ ನಂಟು ಬೆಸೆದುಕೊಳ್ಳುತ್ತೆ. ಬಳಿಕ ಧಾರಾವಾಹಿ ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡಿದ್ರು. ಪದ್ಮಾವತಿ ಸೀರಿಯಲ್ನಲ್ಲಿ ಸಾಮ್ರಾಟ್ ಆಗಿ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. 4-5 ಸೀರಿಯಲ್ ಮತ್ತು 5-6 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದೆಲ್ಲದರ ನೋವು ಈಗ ಬಿಗ್ ಬಾಸ್ ಮರೆಸ್ತಿದೆ. ಇಲ್ಲಿ ಬಂದು ಹೋಗೋದಕ್ಕಿಂತ ಸಿಗೋ ಸ್ಟಾರ್ಡಮ್ ಬೇರೆಲ್ಲೂ ಸಿಗಲ್ಲ ಬಿಡಿ. ನಿಮಗೆ ತ್ರಿವಿಕ್ರಮ್ ಬದುಕಿನ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.